news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ರೈಲಿನ ಮುಖಾಂತರ ಪ್ರವಾಸವನ್ನ ಪ್ರಾರಂಭಿಸಿದ ವಿದ್ಯಾರ್ಥಿಗಳು. ಮಂಗಳೂರಿನಿಂದ ಇಂದು ವಿಮಾನದ ಮೂಲಕ ವಿದ್ಯಾರ್ಥಿಗಳು ಬೆಂಗಳೂರಿಗೆ ಆಗಮಿಸಿದ ಸುದ್ದಿಯನ್ನ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಕೊರಟಗೆರೆ ತಾಲೂಕು ಕೊಳಾಲ ಹೋಬಳಿಯ ಹೊಸಕೋಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿಗಳು ತಮ್ಮ ವಿಮಾನ ಪ್ರವಾಸವನ್ನ ಮುಗಿಸಿ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಂದು ಇಳಿದಿದ್ದಾರೆ. ರೈಲಿನ ಮುಖಾಂತರ ಪ್ರವಾಸವನ್ನ ಪ್ರಾರಂಭಿಸಿದ ವಿದ್ಯಾರ್ಥಿಗಳು ಮಂಗಳೂರಿನಿಂದ ಇಂದು ವಿಮಾನದ ಮೂಲಕ ವಿದ್ಯಾರ್ಥಿಗಳು ಬೆಂಗಳೂರಿಗೆ ಬಂದು ವಿಧಾನಸೌಧ ವೀಕ್ಷಿಸುವಾಗ ಮಕ್ಕಳು ಹಾಗೂ ಶಿಕ್ಷಕರು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಿಕ್ಷಕರಾದ ಹರೀಶ್ ಕುಮಾರ್ ಮಾತನಾಡಿ, ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಕಾಂತಪ್ಪನವರ ಪ್ರೇರಣೆಯಿಂದಾಗಿ ಹಾಗೂ ನನ್ನ ಸಹ ಶಿಕ್ಷಕರಿಂದ ಎಸ್ಪಿಎಂಸಿ ಸಹಕಾರದಿಂದ ಮಕ್ಕಳಿಗೆ ವಿಮಾನ ಪ್ರವಾಸ ಭಾಗ್ಯ ಕಲ್ಪಿಸಲಾಯಿತು. ಇದರಿಂದ ನಮಗೆ ಹಾಗೂ ಮಕ್ಕಳಿಗೆ ಏನು ಸಾಧಿಸಿದ ರೀತಿ ಸಂತೋಷವಾಗುತ್ತಿದೆ ಎಂದು ತಿಳಿಸಿದರು.
ಮ್ಯಾಮ್, ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ಕೂತಿರ್ಬೇಕಂತ ಹರೀಶ್ ಸರ್ ಹೇಳಿದ್ರು. ಎಲ್ಲಾರು ಇಳ್ದಾದ್ಮೇಲೆ ಲಾಸ್ಟ್ ಹೋಗೋಣ.
ಇನ್ನು ಇದೇ ಸಂದರ್ಭದಲ್ಲಿ ನಿವೃತ್ತ ಬಿಡಿಪಿಯಾದ ಎಚ್ಎನ್ ರಾಜು ಅವರು ಮಾತನಾಡಿ, ನಾನು ಓದಿದಂತಹ ಶಾಲೆಯ ವಿದ್ಯಾರ್ಥಿಗಳು ಮಂಗಳೂರಿನ ಪ್ರವಾಸವನ್ನ ಮುಗಿಸಿ ಇಂದು ವಿಮಾನದ ಮುಖೇನ ಬೆಂಗಳೂರಿನ ವಿಧಾನಸೌಧಕ್ಕೆ ಬಂದಿರುವುದು ಸಂತಸದ ವಿಚಾರ ಎಂದು ಹೇಳಿದರು. ವಿಮಾನ ಪ್ರವಾಸವನ್ನ ಮುಗಿಸಿದ ಹೊಸಕೋಟೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು. ರೈಲು ಮುಖಾಂತರ ಪ್ರವಾಸವನ್ನ ಆರಂಭಿಸಿ ವಿಮಾನದ ಮುಖೇನ ಬಂದಿಳಿದ ವಿದ್ಯಾರ್ಥಿಗಳು. ಇಂದು ಬೆಳಗ್ಗೆ ಮಂಗಳೂರಿನಿಂದ ಬೆಂಗಳೂರಿಗೆ ವಿಮಾನದಲ್ಲಿ ಬಂದ ಶಾಲಾ ಮಕ್ಕಳು. ಬೆಂಗಳೂರಿನ ವಿಧಾನಸೌಧ ವೀಕ್ಷಿಸುತ್ತಿರುವ ವಿದ್ಯಾರ್ಥಿಗಳು.
ನಾನು ಎಚ್.ಎನ್. ರಾಜು, ನಿವೃತ್ತ DDP ಆಗಿದ್ದೆ, ನಿವೃತ್ತಿ ಆಗಿದ್ದೀನಿ. ನಾನು ಓದಿದಂಥ ಶಾಲೆಯ ಮಕ್ಕಳು ಮಂಗಳೂರಿಗೆ ಹೋಗಿ ಪ್ರವಾಸ ಕಾರ್ಯಕ್ರಮ ಮುಗಿಸಿ ವಿಮಾನದಲ್ಲಿ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ವಿಧಾನಸೌಧಕ್ಕೆ ಬಂದಿದ್ದಾರೆ. ಇದಕ್ಕೆ ವಿಮಾನದಲ್ಲಿ ಬರೋದಕ್ಕೆ ನಮ್ಮ ಮಾಸ್ಟ್ರೇ ಕಾರಣ ಅಂತ ನಾನು ಹೇಳೋದಕ್ಕೆ ಭಾಳ ಸಂತೋಷ ಆಗ್ತದೆ. ಮತ್ತು ನಮ್ಮ SDMCನವರು, ಟೀಚರ್ಸು ಮತ್ತು ಮಕ್ಕಳುಗಳು ಇವತ್ತು ವಿಧಾನಸೌಧಕ್ಕೆ ಬಂದಿದ್ದಾರೆ. ಅವ್ರನ್ನೆಲ್ಲ ವಿಧಾನಮಂಡಲದ ಪರಿಚಯ ಮತ್ತು ಒಳಾಂಗಣ ಮತ್ತು ಮುಖ್ಯಮಂತ್ರಿಗಳ ಚೇಂಬರು ಮತ್ತು ಹೋಮ್ ಮಿನಿಸ್ಟರ್ ಚೇಂಬರು ಎಲ್ಲ ನೋಡಿಸಿ ಈ ವಿಧಾನಸೌಧದ ಬಗ್ಗೆ ಸಂಕ್ಷಿಪ್ತ ಪರಿಚಯವನ್ನು ಅವರ ವಿಧಾನಸೌಧ ಸಚಿವಾಲಯದ ಮುಖಾಂತರನೇ ಮಾಡಿಸಿದ್ದೀವಿ. ಮಕ್ಕಳಿಗೆ ಭಾಳ ಸಂತೋಷ ಆಗಿದೆ. ಮತ್ತು ಅದೇ ರೀತಿ ಮಕ್ಕಳು ಮತ್ತೊಮ್ಮೆ ಒಂದು ಮುಂದೊಮ್ಮೆ ಒಂದು ಹಲವಾರು ಬೇರೆ ಬೇರೆ ರೀತಿಯಲ್ಲಿ ಮುಂದೊಂದು ದಿವಸ ಅವರು ಈ ವಿಧಾನಸೌಧಕ್ಕೆ ಪ್ರವೇಶ ಮಾಡಲಿ ಅಂತ ನಾನು ಆಶಿಸ್ತೀನಿ. Thank you.
ಅವರು ಈ ಪ್ರವಾಸಕ್ಕೆ ಮೊದಲು ಅವರು ಹೆಜ್ಜೆಯನ್ನು ಇಡ್ತಾರೆ, ಈ ಪ್ರವಾಸಕ್ಕೆ ಅಂತೇಳಿ ಮುಡುಪಾಗಿಡ್ತಾರೆ. ತದನಂತರ ಅವರ ಒಂದು ಸ್ಫೂರ್ತಿಯಿಂದ ನಾನು ನನ್ನಿಂದ ಆದಂಥದ್ದು ಒಂದು ಸಣ್ಣ ಪುಟ್ಟ ಸಹಕಾರ, ಆರ್ಥಿಕ ಸಹಕಾರವನ್ನು ಕೈ ಜೋಡಿಸೋಣ ಅಂತೇಳಿ ಕೈ ಜೋಡಿಸಿ ಈ ಒಂದು ಪ್ರವಾಸ ಆಯಿತು. ಇದಕ್ಕೆ ನಮಗೆ ಹೆಗಲಾಗಿದ್ದಂಥದ್ದು ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀಯುತ ದೇವರಾಜ್ ಅವರು ಮತ್ತು ಮತ್ತೋರ್ವ ಶಿಕ್ಷಕಿಯಾಗಿ ಸಹ ಶಿಕ್ಷಕಿಯಾದಂಥ ಶ್ರೀಮತಿ ಮಂಜುಳಾ ಅವರು ಇಬ್ಬರೂ ಕೂಡ ನಮಗೆ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಯಶಸ್ವಿ, ಈ ಒಂದು ಪ್ರವಾಸ ಯಶಸ್ವಿ ಆಗೋದಕ್ಕೆ ಅವರಿಬ್ಬರ ಒಂದು ಸಹಕಾರ ಮೇಯ್ನ್ ಕಾರಣ ಆಗಿದೆ. ಒಟ್ಟಾರೆಯಾಗಿ ನಮ್ಮ ಮಕ್ಕಳು ಇಂದಾಗಿ ನಾವು ಕೂಡ ಇಷ್ಟೆಲ್ಲ ನೋಡಲಿಕ್ಕೆ ಅವಕಾಶ ಸಿಕ್ತು. ನಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಉಜ್ವಲ ಭವಿಷ್ಯವನ್ನು ದೇವರು ದಯಪಾಲಿಸಲಿ ಅಂತ ಹೇಳ್ತಾ, ಜೊತೆಗೆ ಅಂತ ಹೇಳ್ಬಿಟ್ಟು ಏರ್ಪೋರ್ಟಿಗೆ ಬಂದಿದ್ರು. ನಮಗಂತೂ ಖುಷಿ ಆಗೋಯ್ತು, ಏನೋ ಸಾಧನೆ ಮಾಡಿ ಬಂದಿದ್ದೀವಿ ಏನೋ ಅಷ್ಟು ಮಕ್ಕಳು ಖುಷಿ ಪಡ್ತಾ ಇದ್ರು. ಅವ್ರ ತಂದೆ ತಾಯಿಗಳ ಜೊತೆಗೆ ಈಗ ಮಕ್ಕಳು ಸಂತೋಷವಾಗಿ ವಿಧಾನಸೌಧ ನೋಡಿದ್ರು. ಈಗ ಮತ್ತೆ ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಇಲಾಖೆಗೆ, ಸಾರ್ವಜನಿಕರಿಗೆ ಮತ್ತು ನಮ್ಮ ಶಾಲಾ ಸಿಬ್ಬಂದಿಯವರಿಗೆ, ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ನಮ್ಮ SDMC, ನಮಗೆ ಹೆಗಲನ್ನು ಕೊಟ್ಟಂಥ SDMC ಅವರಿಗೆ ಎಲ್ರಿಗೂ ಕೂಡ ಈ ಒಂದು ಯಶಸ್ಸನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸಹ ಶಿಕ್ಷಕರು, ಹೊಸಕೋಟೆ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಹೊಸಕೋಟೆ, ಕೊರಟಗೆರೆ ತಾಲೂಕು. ಸಹಜವಾಗಿ ನಾವು ಬೋಧನೆ ಮಾಡಬೇಕಾದ್ರೆ ಮಕ್ಕಳಿಗೆ ಸಾರಿಗೆ ವ್ಯವಸ್ಥೆ ಬಗ್ಗೆ ಹೇಳ್ತೀವಿ ಮತ್ತು ವಿವಿಧ ರೀತಿಯಾಗಿ ನಾವು ಪಠ್ಯದ ಜೊತೆಗೆ ಪಠ್ಯವನ್ನು ಹೇಳ್ಬೇಕಾದ್ರೆ ಅದನ್ನು ಅನ್ವಯಿಸ್ಕೊಂತ ಅದಕ್ಕೆ ಸಂಬಂಧಪಟ್ಟಂಥ ಪಾಠೋಪಕರಣಗಳನ್ನ ಅಥವಾ AVಯನ್ನು, ಆಡಿಯೋ ವಿಜುವಲ್ ಏಡ್ಸ್ಗಳನ್ನು ತೋರಿಸ್ಕೊಳ್ತಾ ನಾವು ಪಾಠಗಳನ್ನು ಮಾಡಿರ್ತೀವಿ. ಹೀಗಾಗಿ ನಮ್ಮ ಮಕ್ಕಳಿಗೆ ನಾವು ಆ ನೀರ್ಜಾ ಬಾನೆಟ್ ಅನ್ನೋ ಒಂದು ಪಾಠವನ್ನು, 6ನೇ ತರಗತಿ ಇಂಗ್ಲೀಷ್ ಪಾಠವನ್ನು ನಾನು ಮಾಡುವಂಥ ಸಂದರ್ಭದಲ್ಲಿ ಅದರಲ್ಲಿ ಕೆಲವೊಂದು ಅಂಶಗಳನ್ನು, ಆಕೆಯ ಸಾಧನೆಗಳನ್ನು, ವಿಮಾನದ ಬಗ್ಗೆ, ಅಲ್ಲಿ ನಡೆದ ಘಟನೆಗಳ ಬಗ್ಗೆ ತಿಳಿಸ್ಕೊಟ್ಟಾಗ ಮಕ್ಕಳಿಗೆ ಸಹಜವಾಗಿ ಕುತೂಹಲ ಉಂಟಾಯಿತು, ವಿಮಾನವನ್ನು ನೋಡಬೇಕು ಹಾಗೆ ಅಂತೇಳಿ. ದೈವೇಚ್ಛೆ, ಬಹುಶಃ ಇಲಾಖೆಯ ಸಹಕಾರ, ನಮ್ಮ ಮಕ್ಕಳ ಒಂದು ಏನು ಆಸೆ, ಪೋಷಕರ ಆರೈಕೆ, ಇದೆಲ್ಲವನ್ನು ಒಟ್ಟಿಗೆ ಸೇರಿ ಏನೋ ಗೊತ್ತಿಲ್ಲ, ಒಟ್ಟಾರೆ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಪ್ರವಾಸದ ಅದೃಷ್ಟ ಈಗ ಸಿಕ್ತು. ಅದು ಅವರ ಅದೃಷ್ಟ ಅನ್ನೋದಕ್ಕಿಂತ ನಮ್ಮ ಸಿಬ್ಬಂದಿಯವರ, ನಮ್ಮ ಸಹ ಶಿಕ್ಷಕರು, ಮುಖ್ಯ ಶಿಕ್ಷಕರ ಅದೃಷ್ಟ. ಆ ಮಕ್ಕಳೊಂದಿಗೆ ನಾವು ಕೂಡ ವಿಮಾನದಲ್ಲಿ ಹೋಗಿ ಆ ಒಂದು ಸ್ಥಳಗಳನ್ನು ನೋಡ್ಕೊಂಡ್ ಬಂದ್ವಿ. ಮೊದಲ ಬಾರಿಗೆ ನಾನು ಕೂಡ ಆ ಒಂದು ಸ್ಥಳಗಳನ್ನು ನೋಡ್ಕೊಂಡ್ ಬಂದಿದ್ದು. ನಾವು ಮಂಗಳೂರಿಗೆ ಪ್ರವಾಸವನ್ನ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, ಮಂಗಳೂರಿಗೆ ನಾವು ರೈಲಿನ ಮೂಲಕ ಮೊದಲಿಗೆ ಪ್ರಯಾಣವನ್ನು ಬೆಳೆಸಿದ್ವಿ, ಕುಣಿಗಲ್ನ ಮೂಲಕ. ಯಾಕೆಂದ್ರೆ ಅಲ್ಲಿ ನೋಡ್ಲಿಕ್ಕೆ ಹಲವಾರು ಸುರಂಗಗಳು ಮತ್ತೆ ಉತ್ತಮವಾದಂತ ಪ್ರಾಕೃತಿಕ ನೋಟವನ್ನ, ಅಲ್ಲಿ ಪಶ್ಚಿಮ ಘಟ್ಟಗಳ ನೋಟಗಳು ಅದ್ಭುತವಾಗಿದೆ. ಹಾಗಾಗಿ ಮಕ್ಕಳಿಗೆ ಪ್ರಕೃತಿ ಸೌಂದರ್ಯವನ್ನ ಸವಿಲಿಕ್ಕೆ ಅಂತೇಳಿ ನಾವು ರೈಲು ಪ್ರಯಾಣವನ್ನ ಆಯ್ಕೆ ಮಾಡ್ಕೊಂಡ್ವಿ. ಅದು ಕೂಡ ಉತ್ತಮವಾಗಿತ್ತು. ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ತದನಂತರ ಅಲ್ಲಿ ನಾವು ಪಿಲಿಕುಳದಲ್ಲಿ ಪ್ಲಾನೆಟೇರಿಯಂ ನೋಡಿದ್ವಿ, ಝೂ ನೋಡಿದ್ವಿ, ಸೈನ್ಸ್ ಸೆಂಟರ್ ಅಂತೂ ಅದ್ಭುತವಾಗಿತ್ತು. ವಿಜ್ಞಾನ ಕೇಂದ್ರದಲ್ಲಿ ನಮ್ಮ ನಿರೀಕ್ಷೆಯನ್ನು ಮೀರಿ ಮಕ್ಕಳಲ್ಲಿ ಆ ಒಂದು ವೈಜ್ಞಾನಿಕ ಚಿಂತನೆಯನ್ನ ಪ್ರವೋಕ್ ಮಾಡ್ತಾ ಇತ್ತು, ಅದು ಕೆರಳಿಸ್ತಾ ಇತ್ತು ಆ ಒಂದು ಚಿಂತನೆಯನ್ನ. ಅದು ತುಂಬಾ ಚೆನ್ನಾಗಿತ್ತು. ನಂತರ ಅಲ್ಲಿ ಹಾರ್ಬರ್ ಅನ್ನ ನೋಡಿದ್ವಿ, ಪರ್ಮಿಷನ್ ತಗೊಂಡಿದ್ವಿ. ಮತ್ತೆ ನಾವು ಲೈಟ್ ಹೌಸ್ ಅನ್ನ ನೋಡಿದ್ವಿ. ಆ ಬೀಚಲ್ಲಿ ದೂರ ಹತ್ರದಿಂದ ನೋಡ್ಕೊಂಡು ಬಂದ್ವಿ. ಮಕ್ಕಳನ್ನು ನೀರಿಗೆ ಇಳಿಲಿಕ್ಕೆ ನಾವು ಕೂಡ ಅವಕಾಶ ಕೊಡ್ಲಿಲ್ಲ. ಆದ್ರೆ ಬೀಚಿನ ಪರಿಚಯ ಅಂತೂ ಮಕ್ಕಳಿಗೆ ಆಯ್ತು. ಇಷ್ಟೆಲ್ಲ ಮುಗಿಸ್ಕೊಂಡು ಇಂದು ಬೆಳಗ್ಗೆ ನಾವು ವಿಮಾನದಲ್ಲಿ ಬಂದ್ವಿ. ಮಕ್ಕಳು ಸಹಜವಾಗಿ ಅವರ ಕುತೂಹಲ ಇತ್ತು. ಆ ಕುತೂಹಲವನ್ನ ನಾವು ತಣಿಸಿದೀವಿ ಅಂತೇಳಿ ಅನ್ಕೋತೀವಿ. ತದನಂತರ ನಮ್ಮ ರಾಜು ಸರ್ದೊಂದು ಯಾವಾಗ್ಲೂ ಹೇಳ್ತಿದ್ರು, ಬೆಂಗಳೂರಲ್ಲಿ ಬನ್ನಿ, ಮಕ್ಕಳು ಆ ವಿಧಾನಸೌಧವನ್ನ ನೋಡ್ಲಿ, ಒಳಭಾಗ ಅದರ ಕಾರ್ಯಚಟುವಟಿಕೆಗಳ ಬಗ್ಗೆ ಅವ್ರಿಗೆ ಅರಿವು ಮೂಡಲಿ, ನಮ್ಮ ಊರಿನ ಗ್ರಾಮದ ಮಕ್ಕಳು ಕೂಡ ಒಳ್ಳೆ ಮುಖಂಡರಾಗಿ ಆಗ್ಲಿ ಅಥವಾ ಒಳ್ಳೆ ಅಧಿಕಾರಿಗಳಾಗಿ ಈ ಒಂದು ವಿಧಾನಸೌಧಕ್ಕೆ ಬರುವಂತ ಸುಸಂದರ್ಭಗಳು, ಅದೃಷ್ಟಗಳು ಸಿಗ್ಲಿ ಅನ್ನೋ ಒಂದು ಆಶಯ ರಾಜು ಸರ್ ಅವ್ರದ್ದಿತ್ತು. ಹಾಗಾಗಿ ಅದು ನಮ್ಗೆ ಅವ್ರು ಹೇಳ್ತಿದ ತಕ್ಷಣ ಇನ್ನೂ ಖುಷಿ ಆಯ್ತು. ಮತ್ತೆ ನಾವೀಗ ಬಂದ್ವಿ. ವಿಮಾನ ನಿಲ್ದಾಣದಿಂದ ನೇರವಾಗಿ ನಾವು ಆ ವಿಧಾನಸೌಧಕ್ಕೆ ಬಂದ್ವಿ. ಆ ವಿಧಾನಸೌಧ ಮೊಗಸಾಲೆ ಎಲ್ಲವನ್ನು ಕೂಡ ಮಕ್ಕಳು ಹತ್ರದಿಂದ ವೀಕ್ಷಣೆ ಮಾಡಿದ್ರು. ಅದು ಕೂಡ ನಾನು ನನ್ನನ್ನು ಸೇರಿಕೊಂಡು ನಮ್ಮ ಶಾಲೆಯ ಯಾವುದೇ ಸಿಬ್ಬಂದಿಯವರು ಕೂಡ ಅಷ್ಟು ಹತ್ತಿರದಿಂದ ಆ ಒಂದು ಮೊಗಸಾಲೆಯನ್ನು ನಾವು ನೋಡೇ ಇಲ್ಲ. ಅಂದ್ರೆ ಇದು ಮಕ್ಕಳಿಂದ ನಮಗೆ ಬಂದ ಅದೃಷ್ಟ ಅಂತ ನಾವು ಅನ್ಕೊಂತೀವಿ. ಮಕ್ಕಳು ನಮಗೆ ಕೊಟ್ಟಂತ ಇದು ಭಾಗ್ಯ ಇದು. ಹಾಗಾಗಿ ಅಷ್ಟು ಹತ್ತಿರದಿಂದ ನೋಡಿ ನಾವು ಕೂಡ ತಿಳ್ಕೊಂಡಿದ್ದಾಯ್ತು, ಅದು ಖುಷಿ ಆಯ್ತು. ಈಗ ನಾವು ಮುಂದೆ ಮಕ್ಕಳಿಗೆ 4ನೇ ತರಗತಿಯಲ್ಲಿ ನಮ್ಮ ಮೆಟ್ರೋ ಅಂತ ಹೇಳಿ ಒಂದು ಪಾಠ ಇದೆ. ಹಾಗಾಗಿ ಆ ಪಾಠದಲ್ಲಿ ನಾವು ಬರೀ ಬಾಯಲ್ಲಿ ಅಷ್ಟೇ ಹೇಳ್ಕೊಂತಾ ಬಂದಿದ್ವಿ. ಎಕ್ಸ್ಕಲೇಟರ್ ಅಂದ್ರೆ ಹೀಗಿರುತ್ತೆ, ಮೆಟ್ರೋದಲ್ಲಿ ಹೀಗಿರುತ್ತೆ, ಎಲ್ಲ ಇರುತ್ತೆ, ಕಾಯಿನ್ಸ್ ಹೀಗೆ ಹಾಕ್ತಾರೆ, ಏನೋ ಎಲ್ಲ ನಾವು ಬಾಯಲ್ಲಿ ಹೇಳ್ತಾ ಬಂದಿದ್ವಿ. ಆದ್ರೆ ಮಕ್ಕಳಿಗೆ ಅದು ಸುಮ್ಮನೆ ಗಟ್ ಮಾಡಬೇಕು, ಬರಿಬೇಕು ಅನ್ನೋ ಮಟ್ಟಕ್ಕಿದೆ. ಅದನ್ನ ಈಗ ಪ್ರಾಯೋಗಿಕವಾಗಿ ತೋರಿಸ್ಲಿಕ್ಕೆ ಅಂತೇಳಿ ನಾವು ಈಗ ಮಕ್ಕಳನ್ನ ನಾವು ಮೆಟ್ರೋದಲ್ಲಿ ಇಲ್ಲಿಂದ ವಿಧಾನಸೌಧದಿಂದ ಪಿಂಕ್, ಸಾರಿ, ಪರ್ಪಲ್ ಮೆಟ್ರೋದಲ್ಲಿ ಹೋಗಿ ಮೆಜೆಸ್ಟಿಕ್ ಅಲ್ಲಿ ಚೇಂಜ್ ಮಾಡಿಕೊಂಡು ಗ್ರೀನ್ ಮೆಟ್ರೋದಲ್ಲಿ ನಾಗಸಂದ್ರದವರೆಗೆ ಹೋಗಿ ಅಲ್ಲಿಂದ ನಾವು ಬಸ್ನಲ್ಲಿ ಊರಿಗೆ ತೆರಳ್ತಾ ಇದ್ದೀವಿ. ಒಟ್ಟಾರೆ ಪ್ರವಾಸ ಯಶಸ್ವಿಯಾಗಿದೆ ಅಂತೇಳಿ ಭಾವಿಸ್ತೀವಿ. ವಿಶೇಷವಾಗಿ ಇದಕ್ಕೆ ನಮಗೆ ಸಹಕಾರ ಕೊಟ್ಟಂತವರು ಮಾನ್ಯ ಸನ್ಮಾನ್ಯ ಗೃಹ ಸಚಿವರು. ಗೃಹ ಸಚಿವರು, ನನ್ನ ಬೆಂಬಲ ನಿಮಗಿದೆ, ಎಲ್ಲ ರೀತಿಯ ಅನುಕೂಲ ಮತ್ತೆ ಬೆಂಬಲವನ್ನು ನಾನು ಕೊಡ್ತೀನಿ, ಸಹಕಾರವನ್ನು ಕೂಡ ಎಲ್ಲ ರೀತಿಯಿಂದಲೂ ಕೂಡ ನಿಮಗೆ ಸಹಕಾರವನ್ನು ಕೊಡ್ತೇನೆ, ನಿಮ್ಮ ಶಾಲೆಗೆ ಬರ್ತೀನಿ, ನೀವು ಹಳ್ಳಿ ಮಕ್ಕಳು ಇಷ್ಟೊಂದೆಲ್ಲ ವಿಮಾನಕ್ಕೆ ಎಲ್ಲ ಹೋಗಿ ಬರ್ತಿದ್ದೀರಾ ಅಂದ್ರೆ ಆಶ್ಚರ್ಯ ಆಗುತ್ತೆ ಅಂತೇಳಿ ಮಕ್ಕಳಿಗೆ ಶುಭ ಹಾರೈಸಿದ್ರು. ಒಳ್ಳೇದಾಗ್ಲಿ, ಪ್ರಯಾಣ ಸುಖಕರವಾಗಿರ್ಲಿ ಅಂತ ನಮಗೂ ಕೂಡ ಕಿವಿ ಮಾತನ್ನ ಹೇಳಿದ್ರು, ಸುರಕ್ಷತೆಗೆ ಆದ್ಯತೆ ಕೊಡಿ ಮಕ್ಕಳಿಗೆ ಅಂತ. ಅವರ ಒಂದು ಹೇಳಿಕೆಯಂತೆ, ಅವರ ಆರೈಕೆಯಂತೆ ನಾವು ಸುರಕ್ಷತೆಗೆ ಆದ್ಯತೆ ಕೊಟ್ಟು ನಾವು ಯಶಸ್ವಿಯಾಗಿ ಒಂದು ಪ್ರವಾಸವನ್ನು ಮುಗಿಸ್ಕೊಂಡು ಬಂದಿದ್ದೀವಿ. ಹಾಗೇನೆ ನಮ್ಮ ಇಲಾಖೆಯಲ್ಲಿ ವಿಶೇಷವಾಗಿ ನಮ್ಮ DDPI madam Girija madam ಅವರು, ಅವರಂತೂ ನಮಗೆ ಹಗಲು ರಾತ್ರಿ ಪರ್ಮಿಷನ್ ಕೊಡಲಿಕ್ಕೆ ತುಂಬಾ ಶ್ರಮಪಟ್ಟು ಮಾನ್ಯ ಆಯುಕ್ತರಿಂದ ನಮಗೆ ಅನುಮತಿ ಕೊಡಲಿಕ್ಕೆ ಸಂಪೂರ್ಣ ಶ್ರಮವನ್ನು ವಹಿಸಿ ನಮಗೆ ಅವಕಾಶ ಮಾಡಿಕೊಟ್ರು. ಈ ಒಂದು ಸಂದರ್ಭದಲ್ಲಿ ನಾನು ಗಿರಿಜಾ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ವಿಶೇಷತೆ ಅಂದರೆ ನಮ್ಮ ಮುಖ್ಯ ಶಿಕ್ಷಕರು. ಯಾಕೆ ಅಂದರೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಕಳೆದ ಸಾಲಿನ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಿದೆ. ಅವರ ಒಂದು ಅರ್ಹತೆಗೆ, ಅವರ ಒಂದು ಸೇವೆಗೆ ಅದು ಸಂದಿರುವಂಥದ್ದು. ಹಾಗಾಗಿ ಅವರ ಒಂದು
news Karnataka 1 ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ, ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.